ನಡೀತಾ ಇದೆ ಆ ತಾಯಿನಲ್ಲಿ ಎಷ್ಟು ಶಕ್ತಿ ಇದೆ ಅಂತಂದ್ರೆ ಮೇಲೆ ಅಲ್ಲಿವರೆಗೂ ಒಂದು ಮನೋರಂಜನೆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ ಒಂದು ಭಾಷಣ ಬಿಗೀತಾ ಇದ್ಕೋತಿ ಅದರಿಂದ ಹೆಚ್ಗೆ ಮಾತಾಡಕ್ಕೆ ಹೋಗೋದಿಲ್ಲ ಏನು ನಮ್ ತ್ಯಾಗರಾಜ್ ಹೇಳ್ತಾರೆ ನಮ್ಮ ಬಹಳ ಚಿಕ್ಕ ಗ್ರಾಮ ಅಂತ ಅದೇ ಚಿಕ್ಕ ಗ್ರಾಮ ಆದರೂ ಕೂಡ ಇವತ್ತು ಅಷ್ಟೇ ಚಿಕ್ಕವಾಗಿ ಕಾರ್ಯಕ್ರಮ ನಡೆಸ್ತಾ ಇದೀರಿ ಇದೊಂದು ಇದ್ರ ಜೊತೆಗೆ ಬಹಳಷ್ಟು ನಾವು ಆರ್ಕೆಸ್ಟ್ರಾಗಲ್ಲಿ ಹೋಗಿದ್ವಿ ಕಲಾವಿದರು ಯಾವ ರೀತಿ ಜನರನ್ನ ತಮ್ಮ ಕಡೆ ಸೆಳಿತಾರೆ ಅನ್ನೋದಿಕ್ಕೆ ಯಾವುದು ಎಲ್ಲ ಕಾರ್ಯಕ್ರಮಗಳಲ್ಲಿ ಒಂದು ಡ್ಯಾನ್ಸ್ ಗೀತೆಗಳನ್ನು ನೋಡ್ತಾ ಇದ್ರು ಇವತ್ತು ಸಾಯಿಬಾಬಾ ಮೂಲಕ ಇವತ್ತು ಕಲಾವಿದರು ಯಾವ ರೀತಿ ನಿಜವಾಗ್ಲೂ ಸಾಯಿಬಾಬಾ ಬಂದ ಅನ್ನೋ ರೀತಿ ನಮ್ಗಿತ್ತು ಇವತ್ತು ದೌರ್ಪದಮ್ಮ ಕರಗ ನಡೀತಾ ಇದೆ ಆ ತಾಯಿನಲ್ಲಿ ಎಷ್ಟು ಶಕ್ತಿ ಇದೆ ಅಂತಂದ್ರೆ ಮೊನ್ನೆ ನನಗೆಲ್ಲ ನೋಡಿದ್ವಿ ನಮ್ಮ ಕಡೆ ಎಲ್ಲ ಮಳೆ ನಂಗಿರಲ್ಲೂ ಮಳೆ ಬೀಳ್ತಾ ಇದೆ ಬಂದ್ರೆ ಅಲ್ಲಿ ಒಂದೇ ಒಂದು ಅನಿಮ ಮಳೆ ಇಲ್ಲ ಇವತ್ತು ಆ ತಾಯಿ ಇದರಿಂದ ಇವತ್ತು ಇಲ್ಲಿ ನಿಮ್ಮ ಕಾರ್ಯಕ್ರಮ ಮುಗಿಯೋವರೆಗೂ ಮಳೆ ಬರೋದು ಬೇಡ ಅಂತ ತಮ್ಮೆಲ್ಲರಿಗೂ ಇದು ಮಾಡ್ತಾ ಇದೆ ತಾವೆಲ್ಲರೂ ಈ ಒಂದು ಕಾರ್ಯಕ್ರಮ ಇದೇ ರೀತಿ ಯಶಸ್ವಿಯಾಗಿ ನಡ್ಸ್ಕೊಂಡು ಹೋಗ್ಬೇಕು ಪ್ರತಿ ವರ್ಷ ನಡ್ಸ್ಕೊಂಡೋಗಿ ಒಳ್ಳೆ ಮಳೆ ಬೆಳೆ ಆಗಲಿ ಎಲ್ಲರೂ ಸುಭಿಕ್ಷವಾಗಿರಲಿ ಅಂತ ಎಲ್ರಿಗೂ ಶುಭಾಶಯಗಳನ್ನು ತಿಳಿಸ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ